ಓಕೆ, ಇವಾಗ ನಮ್ಮ ಡ್ಯಾಡಿ ವ್ಲಾಗ್ ನೋಡ್ತಾ ಇದ್ರು. ಇವನು ಮೋತು ಪಟ್ಲು ನೋಡ್ತಾನೆ, ಮೋತು ಪಟ್ಲು ನನ್ನ ಮಗ. ಅವನು ಮೋಟು, ಇವನು ಪಟ್ಲು.
ಇಲ್ಲ, ಇವನು ಇನ್ಸ್ಪೆಕ್ಟರ್ ಚಿಂಗಮ್. ಈ ಚಿಂಗಮಿಂದ ತಪ್ಪಿಸ್ಕೊಳ್ಳೋದು ಎಂ ಪಾಸಿಬಲ್.
ಹೌದಾ ಮಗನೇ? ಉಗ್ರೆಲ್ಲ ಕಟ್ ಮಾಡಿದೆ, ಅದಕ್ಕೆ ಸಪ್ಪಗಾಗ್ಬಿಟ್ಟೆ.
ಇನ್ಸ್ಪೆಕ್ಟರ್ ಚಿಂಗಮ್
ಇನ್ಸ್ಪೆಕ್ಟರ್ ಚಿಂಗಮ್ಮು ಎಂ ಪಾಸಿಬಲ್.
ಅವನಿಂದ ತಪ್ಪಿಸ್ಕೊಳ್ಳೋದು ಎಂ ಪಾಸಿಬಲ್.
ಮೊಸರನ್ನ ಮಾಡಿ ತಿನ್ನಿಸ್ಬೇಕೀಗ.
ಏನ್ ಹೇಳಿ?
ಮೊಸರನ್ನ ಮಾಡಿ ಅವನಿಗೆ ತಿನ್ನಿಸ್ಬೇಕೀಗ.
ಅವನು ಅವನಾಗ ಅವನೇ ಮೊಸರನ್ನ ತಿನ್ನೋದು ಎಂ ಪಾಸಿಬಲ್.
ತಿನ್ನೋದು
ಏನ
ಅವನಾಗ ಅವನೇ ಮೊಸರನ್ನ ತಿನ್ನೋದು ಎಂ ಪಾಸಿಬಲ್. ಹೆಂಗೈತ್ ನೋಡಿ.
ಮುತ್ಕೊಡಪ್ಪ ಎಲ್ಲಾರ್ಗು.
ಇಂಪಾಸಿಬಲ್.
ಹ್ಞೂ
ಹ್ಮ್
ತಿನ್ನೋದಿಲ್ಲ ಅವನು, ನಾವು ತಿನ್ನಿಸ್ಬೇಕು.
ಆಯ್ತು ಬಿಡಪ್ಪ. ಸೊ ಓಕೆ, ಈಗ ಸ್ವಲ್ಪ ಆಚೆ ಹೋಗ್ಬೇಕು ಇವತ್ತು. ನೋಡೋಣ, ಈವ್ನಿಂಗು ಪಾರ್ಕ್ಗೆ ಹೋಗೋಣ ಅನ್ಕೊಂಡಿದ್ದೀನಿ.
ಯಾಕೋ
ಏ ಪಾರ್ಕ್ ಅಂದ್ರೆ ಅದೇ ಅಲ್ಲಿ ಇದಾಕೋರಲ್ಲ
ಶಿವರ ಇದ್ರ ಹತ್ರ ಇದೆಲ್ಲ ಸಾರಿ ಗಣಪತಿ
ಗಣಪತಿದು, ಇದು ಏನದು ಜಾತ್ರೆ ಥರ ಮಾಡ್ತಾರೆ ನಮ್ಮ ಮತ್ತಿಕೆರೆ.
ಏ ತಗೊಂಡು
ಯಾವುದೇ ಹಬ್ಬ ಬಂದರೂ ಜಾತ್ರೆ, ನಿಜ ಫುಲ್ ಜಾತ್ರೆ ಮಾಡ್ತಾರೆ.
ಫುಲ್ ಜಾತ್ರೆ.
ಜಾತ್ರೆ ಅಂದರೆ ಅದೇ ಈ ಇದು ಜೈಂಟ್ ವೀಲ್ಸು ಇವೆಲ್ಲ.
ಅಣಗಿಸ್ತಾ ಇದೆಯಾ ಇಲ್ಲಾಂದ್ರೆ ಇದು ಮಾಡ್ತಿದ್ಯಾ?
ಇಲ್ಲ, ನಿಜ ಹೇಳ್ತಾ ಇರೋದು.
ಇದೇ ಹೇಳ್ತಾ ಇದೆಯಾ?
ಎಕ್ಸಿಬಿಷನ್ ಟೈಪ್
ಜೈಂಟ್ ವೀಲ್ಸ್ ಅದೇ ಎಕ್ಸಿಬಿಷನ್ ಎಲ್ಲ ಇಡ್ತಾರೆ. ಸೊ ಪ್ರತಿ ಹಬ್ಬಕ್ಕೂ ಇಡ್ತಾರೆ. ಅಂದರೆ ಬೇರೆ ಬೇರೆ ಊರಲ್ಲಿ ಯಾವ ಥರ ಜಾತ್ರೆ ನಡೆಯುತ್ತೋ, ಸೊ ನಮ್ಮ ಮತ್ತಿಕೆರೆ ಬೆಂಗಳೂರಲ್ಲಿ ಮತ್ತಿಕೆರೆಯಲ್ಲಿ ಪ್ರತಿ ಒಂದು ಹಬ್ಬನೂ ಜಾತ್ರೆ ಮಾಡ್ತಾರೆ. ಸೊ ಅದು ನೋಡೋದೇ ಒಂದು ಖುಷಿ.
ಹ್ಮ್
ಸೊ ಬನ್ನಿ ತೋರಿಸ್ತೀವಿ ಸಾಯಂಕಾಲ ಹೋದಾಗ ಅಲ್ಲಿ. ಓಕೆ, ಈಗ ಆಚೆ ಹೋಗಿ ಬರೋಣ. ಓಕೆ,
ನೀನೇನಾದ್ರು ಒಂದೆರಡು ಮಾತಾಡು.
ಏನೆಲ್ಲ ಲಾಗ್ ನೋಡ್ತಾ ಕೂತಿದ್ದೆ,
ಹ್ಮ್
ಸುಮ್ಮನೆ ಕೂತಿದ್ದೀನಿ ಈಗ. ಇನ್ನೇನಿಲ್ಲ.
ಆಮೇಲೆ
ಏನ್ ತಿಂದೆ? ಟಿಫನ್ ಏನ್ ಮಾಡಿದೆ?
ಟಿಫನ್ನು ಇಡ್ಲಿ ವಡೆ,
ಅದು ಡ್ಯಾಡಿಗೆ ಇನ್ಮೇಲಿಂದ ಡೈಲಾಗ್ ಬರ್ಕೊಟ್ಬಿಡ್ಬೇಕು ಬ್ಲಾಗಲ್ಲಿ, ಹಾಗಾದ್ರೂ ಹೇಳಿ.
ಹ್ಞೂ ಕಣ.
ಆಮೇಲೆ
ಸರಿ, ಇಲ್ಲ ನೋಡಿ.
ಟಿಫನ್ ಇಡ್ಲಿ ಮಾಡಿದೆ, ಆಮೇಲೆ ತಿಂದೆ.
ಮಾಡಿದೆ. ಹಾಂ,
ಆಮೇಲೆ ಚರಿಗೀಗ ಮೊಸರನ್ನ ಮಾಡಿ ತಿನ್ನಿಸ್ಬೇಕು ಅಷ್ಟೇನು.
ಆಮೇಲೆ
ತೊಳೆಯೋದು ಅಷ್ಟೇ.
ಹ್ಞೂ
Three hours later.
Okay, ಈಗ ಇದು ಹೇಳಿದ್ವಲ್ಲ ಬೆಳಿಗ್ಗೆ, ಸೊ ಜಾತ್ರೆ ತರ ಮಾಡ್ತಾರೆ ಅಂತ ನಮ್ಮ ಇದರಲ್ಲಿ. ಸೊ ಈ ತರ ಜಾತ್ರೆ ನೋಡಿ ಮೇಡಮ್, ಒಂದ್ಸತಿ ತೋರ್ಸಂಗೆ. ಸೊ ಇದು ನಮ್ಮ ಜೆ ಪಿ ಗ್ರೌಂಡ್ ಅಲ್ಲಿ ನಡೆಯುವಂತ ಒಂದು ಜಾತ್ರೆ. ಸೊ ಗಣೇಶ ಹಬ್ಬ ಪ್ರತಿಯೊಂದು ಹಬ್ಬಕ್ಕೂ ಇಲ್ಲಿ ಮಾಡೇ ಮಾಡ್ತಾರೆ ಈ ತರ. ಸೊ ಅದಲ್ಲದೆ ಗೇಮ್ಸ್ ಎಲ್ಲ ಇರುತ್ತೆ. ಇಲ್ಲಿ ನಾನು ಆಡಕ್ ಬಂದಿರೋದು ಲಾಸ್ಟ್ ಟೈಮ್ ಒಂದ್ಸತಿ ಆಡಿದ್ದೆ. ಏನಂದ್ರೆ ಬಾಲ್ಸ್ ಹಾಕೋದು. ಸೊ ಎಷ್ಟು ಟೋಟಲ್ ಕೌಂಟ್ ಮಾಡ್ತಾರೆ, ಆಮೇಲೆ ಎಷ್ಟು ಪಾಯಿಂಟ್ಸ್ ಬರುತ್ತೋ ಅದೊಂದು ಗಿಫ್ಟ್ ಕೊಡ್ತಾರೆ. ಸೊ ನೋಡೋಣ ಈ ಸತಿ ಏನು ಬಂದೆ. ಲಾಸ್ಟ್ ಟೈಮ್ ಕೀ ಚೈನ್ ಎಲ್ಲ ಸಿಕ್ಕಿತ್ತು. ಸೊ ಈ ಟೈಮ್ ನೋಡೋಣ. ರೆಡಿನಾ?
ಎರಡೆರಡಕ್ಕೆ ಹೋಗ್ತೈತೆ ಬರೀ ಎಲ್ಲ. ಓ ನಾಲ್ಕು
ಓಕೆ, ಈಗ ಅಷ್ಟು ಹಾಕಿದೀವಿ, ಎಷ್ಟು ಬರುತ್ತೆ ನೋಡೋಣ.
ಅಷ್ಟೇ. ಎಷ್ಟು? ಹಾ ಹಾಕು.
ಆರು, ಹತ್ತು, ಹನ್ನೊಂದು ತರ್ಟೀನ್
ಹದಿಮೂರು
ತರ್ಟೀನ್ ಏನಿದೆ?
ತರ್ಟೀನಲ್ಲಿ ಏನಿದೆ?
ತರ್ಟೀನ್ಗೆ
ಏನು ಅದು?
ಸೋಪ್ ಬ್ರಷ್ ಸ್ಟ್ಯಾಂಡ್
ಐವತ್ತು ರೂಪಾಯಿ ಐವತ್ತು ರೂಪಾಯಿ ಕೊಟ್ಟು ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಏನೋ ತಗೊಂಡು ಇಪ್ಪತ್ತು ರೂಪಾಯಿ ಸಿಕ್ಕೈತಾ ನಿನಗೆ ಲೇ?
ಹಂಡ್ರೆಡ್
ಅಲ್ಲ, ಲಾಸ್ಟ್ ಟೈಮ್ಗಿನ ಬೆಸ್ಟ್ ತಾನೆ, ತೊಂದರೆ ಇಲ್ಲ. ಲಾಸ್ಟ್ ಟೈಮ್ಗಿನ್ನ ತೊಂದರೆ ಇಲ್ಲ ಬಿಡು. ಲಾಸ್ಟ್ ಟೈಮ್ ಇತ್ತೈತೆ ಸ್ವಲ್ಪ ಬೆಟರ್ ಆಗೈತೆ, ಇಡ್ಬೋದು ಶೋಕೇಸಲ್ಲಿ.
ಓಕೆ, ಇವಾಗ ಅರ್ಜುನ್ ಅಲ್ಲಿ ಆಡಕ್ಕೆ ಅಂತ ಹೋದ, ಎಲ್ಲ ಮೋಸ ಮಾಡಿ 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 ಐವತ್ತೈದು ರೂಪಾಯಿದು ಐವತ್ತು ರೂಪಾಯಿದು
ಏ ಮೋಸನ ಮಾಂಸನ ಮನ್ಸಲ್ಲಿ ಏನಾಗಲ್ಲ, ಆಡ್ಬೇಕು.
ಮಾಂಸ ಮೋಸನ ಮಾಂಸನ ಎಲ್ಲ ಇಲ್ಲ ಇಲ್ಲಿ, ಬರೀ ಮೋಸ ಇದು.
ಮನ್ಸ ಆದ್ಮೇಲೆ ಎಲ್ಲ ಆಡ್ಬೇಕು.
ಬರೀ ಐವತ್ತು ರೂಪಾಯಿ ಕೊಟ್ಬಿಟ್ಟು ಇಪ್ಪತ್ತು ರೂಪಾಯಿದು ಇದು ಎತ್ಕೊಂಡ್ ಬಂದಿದ್ಯಾ ನೀನು?
ಈ ಗೆದ್ವಿ ಅನ್ನೋದೆಲ್ಲ ಇಂಪಾರ್ಟೆಂಟು, ಗೇಮ್ ಆಡೋದು ಇಂಪಾರ್ಟೆಂಟು, ಅದೊಂದು ಥ್ರಿಲ್ಲು. ಬಾ, ನಿಂಗೆ ಗೊತ್ತಾಗಲ್ಲ. ಏ ಬೇಡ ಬಾರ, ಆಯ್ತು. ಲಾಸ್ಟ್ ಒಂದೇ ಒಂದು ಗೇಮ್ ನಿಜ. ಆಯ್ತಾಯ್ತು. ಓಕೆ, ಈಗ ತಗೊಂಡಿದ್ದೀನಿ, ನೋಡೋಣ.
ಅಯ್ಯಯ್ಯೋ, ನಾಲ್ಕು ಹಾಕ್ಬೇಕಂತೆ.
ಆಗಲ್ಲ ಇದೆಲ್ಲ. ಏ ಫಸ್ಟ್ ಅಂತ ಬಿತ್ತಲ್ಲ, ನಾನೇನೋ ಹೋಗುತ್ತೆ ಅನ್ಕೊಂಡೆ, ಒಟ್ಟೆ ಹೋಯ್ತು ಗೇಮು.
ಸ್ಟಾರ್ಟಿಂಗು ಜೋಶಲ್ಲಿ ಒಂದು ಹಾಕ್ಬಿಟ್ಟಿದ ತಕ್ಷಣ ನಾನೇನಂದೆ ನಿನಗೆ, ಐವತ್ತು ಸುಮ್ಮನೆ ನೂರು ರೂಪಾಯಿ ಲಾಸ್ ಮಾಡಿದೆ.
ಐವತ್ತು ರೂಪಾಯಿ
ನೂರು ರೂಪಾಯಿ ಲಾಸ್, ಇಪ್ಪತ್ತು ರೂಪಾಯಿ ವೇಸ್ಟ್.
ವೇಸ್ಟ್ ಅಲ್ಲ, ದುಡ್ಡು ವೇಸ್ಟ್, ದುಡ್ಡು ವೇಸ್ಟ್ ಅನ್ಬಾರ್ದು ಕಣ. ಆಡೋದು ಇಂಪಾರ್ಟೆಂಟ್, ಎಂಜಾಯ್ ಮಾಡಬೇಕು.
ಆಡೋದು ಇಂಪಾರ್ಟೆಂಟ್ ಅಲ್ಲ, ಓಕೆ, ಈ ನೀಟಾಗಿರೋದನ್ನ ಆಡಬೇಕು ನೋಡು, ಅಂಥವು ಆಡಬೇಕು ನೋಡು, ಅಂಥರ ಹೋಗಿ ಆ ಥರದ್ರಲ್ಲೇ.
ಈಗ ಒಂದು ಆಡದ್ನಾ? ಆಯ್ತು ಬಾ, ಬರ್ತೀಯ ನೀನು?
ನಾನಲ್ಲ, ನೀನು ಒಬ್ಬನೇ ಹೋಗಿ ಆಡಿದ್ರೆ ನೀನು ಆರಾಮಾಗಿ ಅದೆಲ್ಲ ಅದೆಲ್ಲ ಹೋಗಿ ಆಡ್ತೀಯ ತಾನೇ, ಆಡೋಗು.
ಒಬ್ಬನೇ ಹೋಗಿ ಯಾರು ಆಡ, ಒಬ್ಬನೇ ಹೋಗಿ ಆಡೋಕ್ಕೆ ಬೇಜಾರು ಕಣ.
ಹ್ಞೂ ಓಕೆ, ಇವಾಗ ಅಲ್ಲೋಗಿ ನೋಡೋಣ.
ಬರ್ತೀಯಾ ಆಡೋಣ ಬಾರ, ಏನಾಗಲಿ ಬಾ ಬಾ.
ನಾನು ಬರಲ್ಲಪ್ಪ, ನಮ್ಗೆ ಇವೆಲ್ಲ ಇವೆಲ್ಲ ಭಯ ನನಗೆ.
ಏ ಹಂಗೆ ಬಾ, ವಿಡಿಯೋ ಮಾಡ್ಕೊಂಡು. ಓಕೆ, ಈಗ ನಾವು ಆಡಕ್ಕೆ ಬಂದಿರೋಂಥ ಆಟ ನೋಡಿದ್ರೆ ವೇಣುಗೆ ಫುಲ್ಲು ಮೀಟರ್ ಆಫು, ನನಗೆ ಫುಲ್ ಖುಷಿ. ಏನಂದ್ರೆ ಇವೆಲ್ಲ ಆಡಬೇಕು ಲೈಫಲ್ಲಿ, ಇನ್ನೇನು ಥ್ರಿಲ್ಲು. ಟೋಟಲ್ ಎಂಟರಿಂದ ಹತ್ತು ರೌಂಡ್ ಅಂತೆ, ನೋಡೋಣ. ಆದ್ರೆ ಒಂದು ಆಟ ಆಡೋಣ ಅನ್ಕೊಂಡಿದೀನಿ ಇಲ್ಲಿ ಅನ್ಕೊಂಡಿದೀವಿ. ಏನಂದ್ರೆ ಇಳಿಬೇಕಾದ್ರೆ ಹಾಡಾಡ್ಬೇಕು ನೋಡೋಣ. ಅಂದ್ರೆ ಮೇಲ್ಕ್ ಹೋಗುತ್ತಲ್ಲ, ಸೊ ಇಳಿಬೇಕಾದ್ರೆ ಯಾರಿಗೆ ಯಾವ್ದು ಹಾಡ್ ಕೊಡ್ತೀವಿ ಆ ಹಾಡು ಆಡ್ಬೇಕು. ಓಕೆ, ಈಗ ನನ್ನ ರಿಯಾಕ್ಷನ್ಗಿಂತ ವೇಣು ರಿಯಾಕ್ಷನ್ ನೋಡ್ಬೇಕು ನೀವು. ವೇಣು ಮೊಬೈಲ್ ಬಿದ್ಗಿದವ್ಬಿಟ್ರೆ ತಗೋ, ಒಂದ್ ಕೈಯಲ್ಲಿ ಮೈಕ್ ನೀನ್ ಹಿಡ್ಕೋ ಆಮೇಲೆ. ಓಕೆ, ಈಗ ವೇಣು ಹಾಡು ಹೇಳ್ತಾನೆ, ಕೆಳಗೆ ಹೋಗ್ಬೇಕಾದ್ರೆ ಯಾವ ಹಾಡು ಆಡ್ತಿ ಹಾಡು ವೇಣು, ತಗೋ, ಹಿಡ್ಕೊ ಹಿಡ್ಕೋಬೇಕು ಒಂದು ಒಂದ್ ಕೈ
ಏನು ಹಾಡು ಆಡ್ತೀಯನೋ ಅರ್ಜುನ? ಅಮ್ಮ ಈ ಈ ಅಜು ಅಜು ನಂಗೆ ದೇವರಣೆ ಆಗಲ್ವೋ
ಇಡೀ ನೋಡಿ ಹೆಂಗ್ ಕಾಣಿಸ್ತಿದೆ ಅಂದ್ರೆ ಫುಲ್ ಎಲ್ಲ ಫುಲ್ ಎಲ್ಲ ಫಸ್ಟ್ ನೋಡಿ.
ಅಜು? ನಾನು ಎರಡು ಕೈ ಆಗ
ಇದು ನಮ್ಮ ಅತ್ತಿಗೆರೆ ಎಳೆ ಹಿಂದೆ ಕಣ ಉಲ್ಟುಲ್ಟ ಹಾಕತ್ತಿದ್ಯೋ ಟೆನ್ಷನ್ಗೆ.
ಭಯಕ್ಕೋ.
ಇವ್ನು ಯಾರೋ ಗಾಬರಿ ಸಿಗ್ತಾ ಇವನು.
ಲೇ ಅಜ್ಜು, ನನ್ಗೆ ಆಗಲ್ವಲೇ, ನೀನು ಕರ್ಕೊಂಬಂದ್ಬಿಟ್ಟು ಸುಮ್ಮನೆ ನನಗೆ ಭಾಳ ಹಿಂಸೆ ಕೊಡ್ತಿದ್ಯಾ ನೀನು. ನಾನು ಬರಲ್ಲ ಅಂತ ಅಂದೆ, ನಂಗೆ ದೇವರಣೆ ಇದು ಎಷ್ಟೋ ವರ್ಷ ಆಗೋಗಿತ್ತು ಆಡ್ಬಿಟ್ಟು ನನಗೆ.
ಎಲ್ಲ ನೋಡಿ ಹೆಂಗಿದೆ ಅಂತ. ಫುಲ್ಲು ದೊಡ್ಡದು ಇದು, ಫುಲ್ ಜೈಂಟ್ ವೀಲ್ ಇದು.
ಯಪ್ಪ, ಜೋರಾಗಿ ಬೇರೆ ತಿರುಗಿಸ್ತಾರೆ.
ನೋಡಿ ಹೆಂಗಿದೆ.
ಈ ಎಲ್ಲ ಪಿಳ್ಳೆಗಳ ಥರ ಕಾಣಿಸ್ತವ್ರೆ. ನನಗೆ ಏನು ಗೊತ್ತಾ ಭಯ ಅರ್ಜುನ, ಹೆವಿ ಭಯ ಆಗ್ತಿರೋದು ನನಗೆ. ಸ್ಟಾರ್ಟ್ ಆಯ್ತು.
ಓಕೆ ಹೇಳಿ, ಇವಾಗ ಆಡಾಡ್ಬೇಕು ನೀನು.
ಮೋನಿಕಾ, ಆಂಜನೇಯ, ಜೈ ಆಂಜನೇಯ, ಜೈ ಆಂಜನೇಯ, ಜೈ ಆಂಜನೇಯ, ಜೈ ಆಂಜನೇಯ,
ಈಗ ಫಾಸ್ಟ್ ಆಗುತ್ತೆ ಹೋಗ್ತಾ ಹೋಗ್ತಾ ಹೋಗ್ತಾ. ಅಯ್ಯೋ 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 ಅಯ್ಯೋ
ಜೈ ಆಂಜನೇಯ, ಜೈ ಅಮ್ಮ.
ಅಯ್ಯೋ,
ಏ ಅಷ್ಟು ಅಷ್ಟೊಂದೇನಿಲ್ಲ, ಬಟ್
ಇವಾಗ ಹೋಗ್ತಾ ಹೋಗ್ತಾ. ಓಕೆ, ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ, ಆಮೇಲೆ ಸಿಗ್ತೀನಿ, ಬಾಯ್ ಬಾಯ್.
ಯಪ್ಪ
ಈಗ ಫಾಸ್ಟ್
ಹೊಟ್ಟೆ ಹೊಟ್ಟೆ
ಏನ್ ಆಡ್ತಿರಲ್ಲ ಅಪ್ಪ. ಅಯ್ಯೋ
ಸಾಕು,
ಬೇಡ, ರದ್ದು ಮಾಡು.
ಅದು ಆಯ್ತಲ್ಲ ನನಗೆ.
ಅಯ್ಯ ನಿಂತು ಹೋಯ್ತು.
ಓಕೆ, ಇವಾಗ ಇಲ್ಲಿ ತಿನ್ನೋ ಸೆಕ್ಷನ್ ಏನಂದ್ರೆ ಚುರ್ಮುರಿ, ಟ್ವಿಸ್ಟ್ ಪೊಟ್ಯಾಟೊ, ನಂತರ veg roll, sandwich, French fry. So ತಿನ್ನೋದು ಇದಿಷ್ಟೇ. ಮತ್ತೆ ಇದು ಬಂದ್ಬಿಟ್ಟು ಕಾರ್ನ್, ಸ್ವೀಟ್ ಕಾರ್ನ್ ಮತ್ತೆ ಸೋಡಾ.
ಓಕೆ, ಚಿಕ್ಕಮಂಗ್ಳೂರವ್ರು ಯಾರ್ಯಾರು ಇದ್ದೀರಾ? ಸೊ ಅವ್ರಿಗೆಲ್ಲ ಒಂದು ಮಾತು, ಐಸ್ ಕ್ರೀಮ್ ತಿನ್ನೋಕ್ಕೆ ಚಿಕ್ಕಮಂಗ್ಳೂರಿಗೆ ಯಾಕೆ ಹೋಗ್ಬೇಕು? ಬೆಂಗಳೂರಲ್ಲಿ ಇದ್ಕೊಂಡು ತಿಂತೀವಿ ನೋಡಿ. Ice cream Chikkamagaluru, Chikkamagaluru, so Chikkamagaluru ಅಂತಾರೆ. ಸೊ ಓಕೆ, ಐಸ್ ಕ್ರೀಮ್ ತಿಂತೀರಾ? ಓಕೆ, ಯಾರಿಗೆಲ್ಲ ಚಿಕ್ಕಮಂಗ್ಳೂರು ಅವರು ಇಲ್ಲಿ ಇದ್ದೀರಾ, ನಮ್ಮ ಬ್ಯಾಂಗ್ಳೂರಲ್ಲಿ ಯಾರಿಗೆಲ್ಲ ಐಸ್ ಕ್ರೀಮ್ ಬೇಕೋ ಇಲ್ಲಿ ಬಂದು ಟೇಸ್ಟ್ ಮಾಡ್ಬೋದು. ನೋಡಿ ಏನು ರೂಪವಾಗಿ ಅಂದವಾಗಿ ಏನು ಸುಂದರವಾಗಿ ಮಾಡಿದ್ದಾರೆ ನಮ್ಮ ಮತ್ತಿಕೆರೆನ. ನಿಜ ಏನಂದರೆ ನಮ್ಮ ಮತ್ತಿಕೆರೆಯಲ್ಲಿ ಎಲ್ಲ ಹಬ್ಬಗಳನ್ನು ಹಿಂಗೆ ಗ್ರ್ಯಾಂಡಾಗಿ ಆಚರಿಸ್ತಾರಪ್ಪ, ಅದೊಂದು ಖುಷಿ ವಿಚಾರ. ಎಲ್ಲ ಜಾತ್ರೆಗೆ ನಾವು ಹಳ್ಳಿ ಸೈಡ್ ತುಂಬ ಜನ ಅಂತಾರೆ ಬ್ಯಾಂಗ್ಳೂರಲ್ಲಿ ಇದ್ದು ಹಳ್ಳಿ ಸೈಡ್ ಜಾತ್ರೆಗಳು ಮಿಸ್ ಮಾಡ್ತೀವಿ ಅಂತ. ಬಟ್ ಆದರೆ ನಾವು ಬ್ಯಾಂಗ್ಳೂರಲ್ಲಿ ಇದ್ದು ಹಳ್ಳಿ ಜಾತ್ರೆಗಳನ್ನ ಏನಕ್ಕೆ ಮಿಸ್ ಮಾಡ್ಕೊಳ್ಳಲ್ಲ ಅಂದರೆ ಇದಕ್ಕೆ. ಸೊ ನಾವೆಲ್ಲಾನು ಎಂಜಾಯ್ ಮಾಡ್ತೀವಿ.
ಅಪ್ಪ ಅಲ್ಲಿ ಮೇಲ್ಗಡೆ ಕರ್ಕೊಂಡೋಗ್ಬಿಟ್ಟು ಹಾಡಾಡು ಅಂತ ಬಿಟ್ಬಿಟ್ಟ ನನಗೆ. ಮೇಲ್ಗಡೆ ಮೇಲ್ ಕೆಳಗಿಂದ ಮೇಲ್ ಹೋಗಂಟ ಏನಾಗಲ್ಲ, ಮೇಲಿಂದ ಕೆಳಗಡೆ ಇಳಿಸ್ಬೇಕಾದ್ರೆ ಹೊಟ್ಟೆ ಗುಳು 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 ಗುಳು.
ಅದು ಅಲ್ಲ, ನಾನೇ ಆಫ್ ಮಾಡುತ್ತೆ. ಏನಕ್ಕೆ ಅಂದರೆ ಸೊ ಸ್ಟಾರ್ಟಿಂಗ್ ಎರಡು ರೌಂಡ್ ಫುಲ್ ಫಾಸ್ಟ್ ಇರುತ್ತಲ್ಲ, ಅವಾಗ ಕೈಯೆಲ್ಲ ಫುಲ್ಲು ಏನು ಈಸಿ ಲೂಸ್ ಆದಂಗೆ ಆಗ್ಬಿಡುತ್ತೆ.
ಯಪ್ಪ,
ಸೊ ಆಮೇಲೆ ಮೊಬೈಲ್ ಗಿಬೈಲ್ ಬಿದೋಗುತ್ತೆ ಅಂದ್ಬಿಟ್ಟು ಅದಕ್ಕೆ ಆಫ್ ಮಾಡ್ಬಿಟ್ಟೆ ನಾನು
ಏಯ್ ಅಪ್ಪ, ಆ್ಯಕ್ಚುಲಿ ಒಂದ್ಸತಿ ನಾನು ಅಲ್ಲೋದಾಗ ವಾಮಿಟ್ ವಾಮಿಟ್ ಥರ ವಾಮಿಟ್ ಬರೋ ಥರ ಆಗ್ಬಿಟ್ಟಿತ್ತು ಮೈಸೂರಲ್ಲಿ, ಎಕ್ಸಿಬಿಷನ್ ಮೈಸೂರಲ್ಲಿ ಒಂದ್ಸತಿ.
ಎಕ್ಸಿಬಿಷನ್.
ಅದಕ್ಕೋಸ್ಕರ ನಾನು ಹೋಗೋಕ್ಕೆ ಯಾವುದಕ್ಕೂ ಭಯ. ಅಂದರೆ ಹೋಗೋದು ಇದೊಂದಕ್ಕೆ, ವೀಲ್ ಒಂದಕ್ಕೆ ಹೋಗೋದು ನಾನು. ಅದು ಬಿಟ್ಟರೆ ಬೋಟ್ ತಿಂದು ಬರುತ್ತೆ ಹಿಂಗೆ ಅದು, ಅವೆರಡು ಬಿಟ್ಟರೆ ಇನ್ಯಾವುದು ನಾನು ಆಡಲ್ಲ. ಸೊ ನನಗೆ ಎಷ್ಟೋ ವರ್ಷ ಆಗಿತ್ತು ಆಡ್ಬಿಟ್ಟು. ಇವನು ಇವತ್ತು ಹಿಂಸೆ ಮಾಡಿ ನಾನು ಬರಲ್ಲ ಅಂದರೂ ಕರ್ಕೊಂಡು ಹೋಗಿ ಆಡ್ಸೇ ಬಿಟ್ಟ.
ಒಟ್ನಲ್ಲಿ ಎಂಜಾಯ್ ಎಂಜಾಯ್ ಮಾಡ್ದಾ ಇಲ್ವಾ?
ಎಂಜಾಯ್ ಮಾಡಿದೆ, ಆದರೆ ಭಯ ಭಯದಲ್ಲಿ ಮಾಡಿದೆ.
ಒಟ್ನಲ್ಲಿ ನೋಡು, ಮತ್ತೆ ಎಂಟರ್ಟೈನ್ಮೆಂಟ್ ಮತ್ತೆ ಇವೆಲ್ಲ ಇರಬೇಕು ಲೈಫಲ್ಲಿ, ಎಂಜಾಯ್ಮೆಂಟ್ ಇರಬೇಕು.
ಅದು ನೀನು ಹಿಡ್ಕೊ ಮೈಕು.
ಓಕೆ, ಇನ್ನು ಮನೆಗೆ ಹೋಗ್ಬಿಟ್ಟು ಸಿಗ್ತೀವಿ.
ಅದು ಎಕ್ಸಿಬಿಷನ್ ಮೈಸೂರಿಗೆ ಹೋಗ್ತೀವಲ್ಲ, ಅವಾಗ ಆಡಬೇಕು.
ಹೌದು, ಅವಾಗ ತೋರಿಸ್ತೀವಿ ಎಕ್ಸಿಬಿಷನ್.
ಓಕೆ, ಇವಾಗ ನಮ್ಮ ಡ್ಯಾಡಿ ಆ್ಯಪಲ್ ಸುಲಿತವ್ರೆ. ಊಟ ಎಲ್ಲ ಮಾಡಿ ಫಿನಿಶ್ ಆಗೈತೆ ನಮ್ಮ ಅಮ್ಮಂದು.
ನಂದು ಊಟ ಆಯ್ತಪ್ಪ, ಹೊಟ್ಟೆ ಹಸಿವಾಗ್ಬಿಟ್ಟೈತಿ.
ನನಗೂ ಹೊಟ್ಟೆ ಹಸಿತೈತೆ, ಅನ್ನ ಮಾಡಿದ್ಯಾ?
ಆಯಿತು, ಊಟ ಮಾಡು ಬಾ ಹಾಕ್ಕೊಂಡು.
ಇದೇನದು ತಿಳು
ರೆಡಿ, ನೀನು ಊಟ ಮಾಡು ಊಟ.
ಇಲ್ಲ ಇಲ್ಲ,
ಉದುರು ಉದುರು ಆಗಿರ್ಬೇಕು ನನಗನ್ನ.
ಹಾಂ ಆಯ್ತು, ನೋಡೋಗಲ್ಲಿ ಮಾಡಿದ್ದೀನಿ.
ರೆಡಿ, ನೀನು ಊಟ ಮಾಡು ಊಟ.
ಮಾಡಿಲ್ಲಪ್ಪ, ಮಾಡಬೇಕು.
ನಾನು ಇವಾಗ ಎಕ್ಸಿಬಿಷನ್ ಎಲ್ಲ ಹೋಗಿ ಬಂದ್ವಲ್ಲ, ಹ್ಯಾಂಡ್ ವಾಶ್ ಮಾಡ್ತಾ ಇದ್ದೀನಿ ಊಟಕ್ಕೆ.
ಮಾಡಪ್ಪ ಮಾಡಪ್ಪ. ಓಕೆ, ಈಗ ನಾವಿನ್ನ ಊಟ ಮಾಡ್ತೀವಿ. ಅಮ್ಮ ಅಲ್ಲಿ ಆಟ ಆಡಿಸ್ತಾ ಕಣಮ್ಮ, ಮೇಲ್ಗಡೆ ರೋಲ್ ಮಾಡೋದು.
ಏ ಚೆನ್ನಾಗಿತ್ತು,
ಯಾವ ಹೆಂಗಾಗೋಯ್ತು ಗೊತ್ತಾ ಯಪ್ಪ.
ಹೌದಾ?
ಚೆನ್ನಾಗಿತ್ತು.
ತೋರ್ಸ್.
ಓ, ಜಾಯಿಂಟ್ ವೀಲ್ ಆಟ ಆಡಿದ್ರಾ?
ಹ್ಞೂ, ಜಾಯಿಂಟ್ ವೀಲ್ ಯಪ್ಪ ಹೆಂಗಾಗೋಯ್ತು ಗೊತ್ತಾ?
ಏ ಅಪ್ಪ, ದೊಡ್ಡದಾ ಚಿಕ್ಕದಾ?
ಹಿಂಸೆ ಮಾಡಿ ಕರ್ಕೊಂಡು ದೊಡ್ಡದು ದೊಡ್ಡ ಜಾಯಿಂಟ್.
ದೊಡ್ಡದಾ? ನಾನು ಆಡ್ಬೇಕು ಕಣ, ನಂಗೆ ಇಷ್ಟ.
ನಾಳೆ ಹೋಗೋದಾ?
ಅಮ್ಮ ಹೋಗೋಣಮ್ಮ ನಾಳೆ.
ಹಾಂ ಹಾಂ, ನಾಳೆ ಹೋಗೋಣ, ನಾಳೆ
ಹಾಂ
ನಾಳೆ ಕರ್ಕೊಂಡು ಹೋಗ್ತೀವಿ
ಹೋಗೋಣ.
ಓಕೆ, ನಾಳೆ ಅಮ್ಮನ್ನ ಕರ್ಕೊಂಡು ಹೋಗ್ತೀವಿ, ಬನ್ನಿ.
ಜಾಯಿಂಟ್ ವೀಲ್ಗೆ. ಓಕೆ, ಇವಾಗ ಊಟ ಮಾಡ್ತಾ ಇದ್ದೀವಿ. ಸೊ ಈ ಸೊಪ್ಪು ಅಮ್ಮ, ಇದೇನು ನಮ್ಮ ಸೊಪ್ಪು?
ಅದು ಗಣಕೆ ಸೊಪ್ಪು ಅಂತಾರೆ,
ಏನು ಇಷ್ಟ ನಮಗೆ ಚಿಕ್ಕ ಹೇಳೋ ಜನಿ,
ಈ ಸೊಪ್ಪು ಈ ಸೊಪ್ಪು ಇಲ್ಲ, ನೀನೇ ಹೇಳ್ಬಿಡು.
ಆಮೇಲೆ ಕಾಫಿ ಸೊಪ್ಪು ಅಂತಾರೆ. ಅದಕ್ಕೆ ಎರಡು ಹೆಸರು ಐತೆ, ಗಣಕೆ ಸೊಪ್ಪು, ಕಾಫಿ ಸೊಪ್ಪು.
ಏನೇನು
ಮತ್ತೆ ಇನ್ನೇನು ಹೇಳ್ತಾರೋ ಗೊತ್ತಿಲ್ಲ.
ನಮಗೆ ಚಿಕ್ಕ ವಯಸ್ಸಲ್ಲಿ ಇಂದನೂ ಸಖತ್ ಇಷ್ಟ ಇದು.
ಇದೊಂದೇ ವೆಜ್ಜಲ್ಲಿ
ನಮ್ಮಮ್ಮ ಹ್ಞೂ ಹೆಂಗೆ ಮಾಡ್ತಿದ್ರಂದ್ರೆ ನಮ್ಮಮ್ಮ ಸಖತ್ತಾಗಿ ಮಾಡ್ತಾಯಿದ್ರು.
ಏನಂದರೆ ಈ ದಾಲ್ ಬರುತ್ತಲ್ಲ, ಸೊಪ್ಪು ಸೊಪ್ಪು ಸಾರು, ಪಪ್ಪು ಸಾರು ಬಿಟ್ಟರೆ ನಮಗೆ ಇದೆ ಫೇವ್ರೇಟ್. ತುಪ್ಪ ಹಾಕೊಂಡು ಅನ್ನಕ್ಕೆ ಕಲ್ಸ್ಕೊಂಡು ಹ್ಞೂ
ತಿಂತಾ ಇದ್ರೆ ಬಂಬಾಟ್ ಜೊತೆ ಚಿಕನ್ ಗ್ರಿಲ್.
ಮಜಾ ಇರಲೇಬೇಕು. ಅದು ಬಿಡು, ಅದು ಬೇರೆ ಸೆಕೆಂಡರಿ.
ಗ್ರಿಲ್ಲು ನನಗೂ ಸ್ಕಿನ್ ಕೊಡ,
ಹ್ಞೂ
ಸ್ಕಿನ್ನೆಲ್ಲ ದೇಕ್ಬಿಟ್ಟವನೆ.
ನಾನು ಯಾವಾಗ ಎತ್ಕೊಂಡೆ ಈಗ ಅಷ್ಟೇ ಶಿವನೇ.
ಸೊ ಗ್ರಿಲ್ಲಲ್ಲಿ ಸ್ಕಿನ್ನೇ ಸಖತ್ತಾಗಿರೋದು, ಏನಂತೀಯ?
ಹ್ಞೂ
ಹ್ಞೂ
ನಮ್ಮ ಚಿಕನಲ್ಲಿ ಏನು ಕೊಟ್ಟರು ಸೂಪರೇ.
ನಿಮಗೂ ತಿನ್ಬೇಕು ಅನಿಸ್ತಾ ಇದೆಯಾ?
ನಿಮಗೂ ಇದಿಷ್ಟ ಇದ್ದರೆ ನಮಗೆ ತಿಳಿಸಿ.
ಚಿಕನ್ ಭೂತ್ ಚಿಕನ್ ಚಿಕನ್ ಭೂತಗಳು.
ಚಿಕನ್ ಕಮ್ಮಿ ಮಾಡು, ಅನ್ನ ತಿನ್ನು.
ನಿಜ ಈ ಸಾರಿಗೆ ತುಪ್ಪ ಹಾಕೊಂಡು ಅನ್ನಕ್ಕೆ ಸಕ್ಕರೆ.
ಚೆನ್ನಾಗ ತುಪ್ಪ ಹಾಕೊಂಡಿದ್ಯಲ್ಲ ಹೇಳಿ.
ಫಸ್ಟ್ ಕ್ಲಾಸ್ ಆಯ್ತು.
ಹ್ಮ್ ಸಕ್ಕದಾಯ್ತಲ್ಲಮ್ಮ.
ಹ್ಮ್
ನಾನು ತುಪ್ಪ ತಿನ್ನಲ್ಲ, ನಂಗೆ ಇಷ್ಟ ಆಗಲ್ಲ.
ತಿನ್ಬೇಡ ಅಂದರೆ ಮತ್ತೇನು ತಿಂದೆ ಅಲ್ವೇನಮ್ಮ?
ಹ್ಮ್
ಸಕ್ಕದಾಯ್ತೆ. ಓಕೆ, ಈಗ ಊಟ ತಿನ್ಬಿಟ್ಟು ಆಮೇಲೆ ಮಲಗ್ಬೇಕಾದ್ರೆ ಸಿಗ್ತೀವಿ ನಿಮ್ಗೆ. ಇನ್ನೇನು ಮಲಗದೆ, ಸೊ ಅವಾಗ ಸಿಗ್ತೀವಿ.
ಅದು ಮಸಪ್ಪು ಅನ್ಕೊಂಬಿಟ್ಟವ್ರು, ಮಸಪ್ಪಲ್ಲ ಅದು.
ಹ್ಮ್ ಮಸಪ್ಪಲ್ಲ ಇದು.
ಹ್ಞೂ, ಮಸಪ್ಪಲ್ಲ, ಆಮೇಲೆ ಮಸಪ್ಪು ಅಂತ ಕಮೆಂಟ್ ಮಾಡ್ಬಿಟ್ಟಿರ.
ಚಟ್ನಿ ಇದೇನು ತೆಂಗಿನಕಾಯಿ
ಅಂದರೆ ಚಟ್ನಿ ಥರ ಮಾಡ್ತಾರೆ ಇದು.
ಅಮ್ಮ ಇದು ಹೆಂಗ್ ಮಾಡ್ತೀಯಮ್ಮ?
ಚಟ್ನಿ ಥರ.
ಒಂದ್ಸತಿ ತೋರ್ಸಮ್ಮ ಇನ್ನೊಂದ್ಸತಿ ನೆಕ್ಸ್ಟ್ ಸೊಪ್ಪು ತಗೊಂಡು.
ಹಾಂ, ಇನ್ನೊಂದ್ಸರಿ ನೆಕ್ಸ್ಟ್ ಸ್ವಲ್ಪ ತೋರಿಸ್ತೀನಿ.
ನೆಕ್ಸ್ಟು ತೋರಿಸ್ತೀವಿ ಇದು.
ನಾನು ಅವತ್ತಿಂದನೂ ನಾನೊಂದು ತಿಂಗಳಿಂದ ಹೇಳ್ತಿರ್ಲಿಲ್ವಮ್ಮ, ಇದೊಂದು ಮಾಡಮ್ಮ ನನಗೆ ಮಾಡು ತಿನ್ಬೇಕು.
ಅದು ಚೆನ್ನಾಗಿರ್ತಿಲ್ಲ ಎಲ್ಲೂ. ಅಲ್ಲಿ ಇದ್ರ ಹತ್ರ ಹೆಸರುಘಟ್ಟದ ಹತ್ರ ಹೋಗಿದ್ವಲ್ಲ, ಅಲ್ಲಿ ತುಂಬ ಚೆನ್ನಾಗಿತ್ತು ಸೊಪ್ಪು, ಎಳೆ ಎಳಸಾಗಿತ್ತು.
ಹ್ಮ್ ಎಳಸು ನಿಜ ಮಾತ್ರ ಮಸ್ತಾಗಿರುತ್ತೆ ಇದು ಮಾಡ್ಕೊಂಡು ತಿಂದರೆ. ಸೊ ಎಷ್ಟೊಂದು ಜನ ತಿಂದಿರ್ತೀರ ಅನ್ಸುತ್ತೆ.
ಸೊ ತಿಂದಿರ್ತೀರ ಅನ್ಸುತ್ತಲ್ಲ, ತಿಂದಿರ್ತೀರ, ಬಟ್
ತಿಂದಿರ್ತಾರೆ, ಬಟ್ ಈ ಥರ ಸಾಂಬಾರು ಮಾಡಿ ತಿಂದಿರಲ್ಲ ಅವರು.
ಹೌದು,
ಹ್ಮ್ ಇದೊಂಥರ ಗೊಜ್ಜು ಸಾಂಬಾರಲ್ಲ, ಇದು
ಚಟ್ನಿ
ಸಾಂಬಾರೆಲ್ಲ ಇದು ಚಟ್ನಿ ಇದು
ಚಟ್ನಿ ಥರ ಸಖತ್ತಾಗಿರುತ್ತೆ.
ಚಟ್ನಿ ಟೈಪ್
ನೆಕ್ಸ್ಟು ತಂದಾಗ ಮಾಡಿ ತೋರಿಸ್ತೀವಿ.
ಅಲ್ಲ. ಇದು ಏನಕ್ಕೆ ಎಲ್ಲರಿಗೂ ಫೇವ್ರೇಟ್ ಆಗುತ್ತೆ ಇದು ತಿಂದರೆ ಅಂದರೆ?
ಇದು. ಈ ಸೊಪ್ಪು ತಿಂದರೆ ಕಫ ಮತ್ತು ಹೊಟ್ಟೆ ಒಳಗಡೆ ಹುಣ್ಣಿರುತ್ತೆ, ಹುಣ್ಣು ಗಿಣ್ಣು ಏನಾರ ಆಗಿದ್ರೆ ಅದು ಅದಕ್ಕೆಲ್ಲ ಈ ಜ್ವರ ಗಿರ ಬಂದರೆ ತುಂಬ ಒಳ್ಳೇದಿದು ಸೊಪ್ಪು. ಹೊಟ್ಟೆ ಒಳಗಡೆ ಈ ಕಫ ಗಿಫ ತುಂಬ್ಕೊಂಡಿರುತ್ತಲ್ಲ, ಅದೆಲ್ಲ ಕರ್ಗೋಗ್ಬಿಡುತ್ತೆ. ತುಂಬ ಒಳ್ಳೆಯದು ಈ ಸೊಪ್ಪು ಅಷ್ಟೆ.
ಹೌದು, ಈ ಸೊಪ್ಪೆಲ್ಲ ತಿನ್ನಿ, ಆರೋಗ್ಯವಾಗಿರಿ.
ಆರೋಗ್ಯ ಇರ್ತದೆ.
ನೀವು ತಿನ್ರಿ ಫಸ್ಟು ಚೆನ್ನಾಗಿ.
ತಿಂತಾ ಇದೀವಿ ಅದಕ್ಕೆ. ಓಕೆ, ನಾವು ಊಟ ಮಾಡಿ ಸಿಗ್ತೀವಿ ನಾವು.
ನಂಗೆ ಅನ್ನ ಸಾಕು.
ಎಲ್ಲಾರ್ದು ಊಟ ಆಯಿತಾ?
ನಂದೀಗಷ್ಟೇ ಆಯಿತು.
ನಂದು ಆಯಿತು ಕಣ.
ಏನು ಊಟ?
ನಾನು ಚಿಕನ್ನು ಮತ್ತು ರೈಸು ರೈಸು ಚಿಕನ್ನು ಎಲ್ಲ ತಿಂದೆ, ಎಲ್ಲ ತಿಂದೆ.
ನಾನು ಅಷ್ಟೆ, ನಾನು ನೀಟಾಗಿ ಅದೇನದು ಅಮ್ಮ ಮಾಡಿದ ಸೊಪ್ಪು ಸಾರು, ಅದ್ರ ಜೊತೆ ಚಿಕನ್ ತಿಂದೆ.
ಹೌದಾ? ನೀವೆಲ್ಲ ಏನು ತಿಂದ್ರಿ? ಹೆಂಗಿದೆ ಇದು? ಥರ ಡಿಫ್ರೆಂಟು, ನಿಮ್ಗೆ ಇಷ್ಟ ಆಗುತ್ತೆ ಅಂತ
ಇದು ಸುಮ್ಮನೆ ಇಷ್ಟ ಆಗುತ್ತೆ ಅಂತ ಮಾಡಿದ್ದೀವಿ, ಗೊತ್ತಾಯ್ತಾ?
ನೋಡಿ, ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ,
ಹಾಂ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಮಾಡಿ ಮಾಡಿ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ. ನಮ್ಮ ಬ್ಲಾಗ್ನ ಇಷ್ಟಪಡ್ತಾರೆ ಎಲ್ಲರೂ, ಇಷ್ಟಪಡಿ.
ಸಬ್ಸ್ಕ್ರೈಬ್ ಮಾಡಿ. ಹೌದು, ಇಷ್ಟಪಡಿ.
ಆಮೇಲೆ
ನೀವು ಇಷ್ಟಪಟ್ರೇ ನಾವು ಚೆನ್ನಾಗಿರೋಕ್ಕಾಗೋದು.
ಗೊತ್ತಾಯ್ತಾ
ಸ ಮತ್ತು ಎಲ್ಲ ಹೇಗಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಏನು ಊಟ ಮಾಡಿದ್ರಿ ನೀವೆಲ್ಲ? ಕಮೆಂಟ್ ಮಾಡಿ, ಆಯಿತಾ?
ಹಾಗೆ ನಮ್ಮನ್ನು ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡ್ಕೊಳ್ಳಿ,
ಮಾಡ್ಕೊಳ್ಳಿ, ಎಲ್ಲ ಒಳ್ಳೇದಾಗುತ್ತೆ ಅಲ್ವಾ? ನಿಮ್ಮ ಮನೆ ಮಕ್ಕಳು ಥರ ನೋಡಿ ನಮ್ಮನ್ನು, ನಮಗೂ.
ಇಲ್ಲಾಂದರೆ ನಿಮ್ಮ ಕನ್ಸಲ್ಲಿ ಬಂದು ಹಿಂಗೆ ಕಾಡ್ತಿರ್ತೀವಿ.
ಓಕೆ, ನಾವು ಈ ವ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು
ಒಂದೊಳ್ಳೆ ಕಂಟೆಂಟ್ ಜೊತೆ ಸಿಗ್ತೀವಿ. ಅಲ್ಲಿವರೆಗೂ ನಿಮ್ಮೆಲ್ರಿಗೂ ಗೊತ್ತು ಏನು ಮಾಡಬೇಕು ಅಂತ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಶೇರ್ ಮಾಡಿ, ಅದ್ರ ಜೊತೆ
ಮರೀದೆ ಬೆಲ್ ಬಟನ್ ಕೂಡ ಒತ್ತಿ. ಇಲ್ಲ ಅಂದರೆ ಗೊತ್ತಲ್ಲ,
ಈ ಥರ ಕಾಡ್ತಿರ್ತೀವಿ. Bye bye, take care, love you all.